ಇದೇ ತಿಂಗಳ 24/11/2025 ಸೋಮವಾರ 11 ಗಂಟೆಗೆ ಶಿಡ್ಲಘಟ್ಟ ನಗರಕ್ಕೆ ಈ ರಾಜ್ಯದ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಆಗಮಿಸ್ತಾ ಇರೋಂಥದ್ದು ನಮ್ಮೆಲ್ಲರ ಹೆಮ್ಮೆ. ಜೊತೆಗೆ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರು ಸಹ ಆಗಮಿಸ್ತಾ ಇರೋಂಥದ್ದು, ಹಲವಾರು ಸಚಿವರು, ರೇಷ್ಮೆ ಸಚಿವರು ವೆಂಕಟೇಶ್ ಅವರು, ಮತ್ತು ಉಸ್ತುವಾರಿ ಸಚಿವರು ಎಂ.ಸಿ. ಸುಧಾಕರ್ ಅವರು, ಕೃಷ್ಣ ಬೈರೇಗೌಡರು, ಹಲವಾರು ಮಂತ್ರಿಗಳು ನಮ್ಮ ನಗರಕ್ಕೆ ಆಗಮಿಸ್ತಾ ಇರೋಂಥದ್ದು ಭಾಳಷ್ಟು ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಸುಮಾರು 1800 ಕೋಟಿಗೂ ಹೆಚ್ಚು ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮಾಡೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಸಮೇತ ಎಲ್ಲರೂ ಆಗಮಿಸಿ ಅದಕ್ಕೆ ಚಾಲನೆ ಕೊಡ್ತಾ ಇರೋಂಥದ್ದು. ವಿಶೇಷವಾಗಿ ಶಿಡ್ಲಘಟ್ಟದಲ್ಲಿ 200 ಕೋಟಿಗೂ ಹೆಚ್ಚು ಮೊತ್ತದ ಒಂದು ಹೈಟೆಕ್ ರೇಷ್ಮೆ ಮಾರುಕಟ್ಟೆ ನಿರ್ಮಾಣ, ಅದಕ್ಕೆ ಸಮಗ್ರ ರೇಷ್ಮೆ ಅಭಿವೃದ್ಧಿ ವಿಚಾರವಾದಂಥ ಒಂದು ಯೋಜನೆನ ಇವತ್ತು ಕಾರ್ಯರೂಪಕ್ಕೆ ಬರೋದಕ್ಕೆ ಚಾಲನೆ ಕೊಡ್ತಾ ಇರೋಂಥದ್ದು ನಮ್ಮೆಲ್ಲರ ಸೌಭಾಗ್ಯ. ಎಲ್ಲ ರೇಷ್ಮೆ ಕೃಷಿಕರಲ್ಲಿ ಮತ್ತು ರೀಲರ್ಸಲ್ಲಿ ಒಂದು ಸಂತಸ ಮೂಡಿರುವಂಥದ್ದು ಮತ್ತು ಭವಿಷ್ಯದಲ್ಲಿ ರೇಷ್ಮೆ ಉಳಿಸೋಂಥದ್ದು ಈ ಭಾಗದ ರೈತರ ರೀಲರ್ಸ್ನ ಹಿತ ಕಾಯುವಂಥದ್ದು ಆಗಿರ್ತದೆ. ಅದರಿಂದ ಎಲ್ರಿಗೂ ಶುಭ ಆಗಲಿ ಅಂತೇಳಿ ನಮ್ಮ ಭಾವನೆ. ಅದ್ರ ಜೊತೆಗೆ ಹಲವಾರು ನೀರಾವರಿ ಯೋಜನೆಗಳು ಮತ್ತು ಹಲವಾರು ಕಾಮಗಾರಿಗಳ ಒಂದು ಪ್ರಯತ್ನನೂ ಸಹ ಗುದ್ದಲಿ ಪೂಜೆ ಮಾಡ್ತಾ ಇರೋಂಥದ್ದು. ಜೊತೆಗೆ ಸಾಕಷ್ಟು ಇಂಡಸ್ಟ್ರಿಯಲ್ ಕಾರಿಡಾರ್ಸ್ ಸಹ ನಮ್ಮ ಜಿಲ್ಲೆಯಲ್ಲಿ ಮಾನ್ಯ ಸಚಿವರು ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರ್ತಾ ಇರೋಂಥದ್ದು ಸಹ ಒಳ್ಳೆಯ ಬೆಳವಣಿಗೆ. ಆ ನಿಟ್ಟಿನಲ್ಲಿ ಎಲ್ಲ ಇದು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು ಆಗಮಿಸ್ತಾ ಇರೋದ್ರಿಂದ ಕಾಂಗ್ರೆಸ್ ಕಾರ್ಯಕರ್ತರು, ಸಾರ್ವಜನಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಶುಭ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ನಾನು ಸಹ ಸಾರ್ವಜನಿಕರಲ್ಲಿ, ನಮ್ಮ ಮುಖಂಡರಲ್ಲಿ, ಪ್ರತಿಯೊಬ್ಬ ಕಾರ್ಯಕರ್ತರಲ್ಲೂ ಸಹ ಮನವಿ ಮಾಡ್ಕೊಳ್ತೀನಿ. ಎಲ್ಲರೂ ಭಾಗವಹಿಸಿ, ಇದು ನಮ್ಮ ಕಾರ್ಯಕ್ರಮ, ನಮ್ಮ ರೇಷ್ಮೆ ನಗರ ಭಾಳಷ್ಟು ಸಜ್ಜುಗೊಂಡಿದೆ, ಸಾಕಷ್ಟು ರಸ್ತೆಗಳು ಅಭಿವೃದ್ಧಿ ಆಗ್ತಾ ಇರೋದು ನಮಗೆ ಖುಷಿ ತಂದಿದೆ. ಇವೆಲ್ಲನೂ ಸಹ ಇನ್ನಷ್ಟು ಹೆಚ್ಚಾಗಬೇಕು. ಭವಿಷ್ಯದಲ್ಲಿ ಶಿಡ್ಲಘಟ್ಟ ದೊಡ್ಡ ಮಟ್ಟದ ಅಭಿವೃದ್ಧಿನ ನೋಡೋಂಥದ್ದಾಗಬೇಕು. ಈ ಭಾಗದ ಸಾರ್ವಜನಿಕ ಬಂಧುಗಳಲ್ಲಿ ಒಂದು ಒಳ್ಳೆಯವಾದಂಥ ಮೂಲಭೂತ ಸೌಕರ್ಯಗಳಿರೋಂಥ ತಾಲೂಕು ಅಂತೇಳಿ ಹೆಸರು ತಗೊಳ್ಳೋಂಥ ಒಂದು ಮುಂಚೂಣಿಗೆ ಬರಬೇಕು ಅನ್ನೋಂಥದ್ರಲ್ಲಿ ನಮ್ಮಗಳ ಅಭಿಮತ.
ಸರ್, ಇಲ್ಲಿ ಕ್ರಮ ಎಲ್ಲರೂ ಭಾಗವಹಿಸಬೇಕಂತೇಳಿ ಜೆಡಿಎಸ್ ಅವ್ರಿಗೂ ಸಹ ಇದೊಂದು ಕರೆ ಕೊಟ್ಟಿರ್ತಾರೆ. ನೀವು ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಹೌದು, ಇದು ಸರ್ಕಾರಿ ಕಾರ್ಯಕ್ರಮ. ಈಗ ರಾಜ್ಯದ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು, ಸ್ಥಳೀಯವಾಗಿ ಜೆಡಿಎಸ್ ಪಕ್ಷದ ಶಾಸಕರು ಅಂತದ್ದು. ಹಾಗಾಗಿ ಅವರ ಕಾರ್ಯಕರ್ತರಿಗೂ ಅವರು ಕರೆ ಕೊಟ್ಟಿರ್ತಾರೆ. ನಾವು ಕಾಂಗ್ರೆಸ್ ಪಕ್ಷದ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬರ್ತಾರೆ ಅಂದರೆ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸಹ ಒಗ್ಗೂಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದ್ರಿಂದ ಇದು ಯಶಸ್ಸಾಗಲಿ ಅಂತೇಳಿ ಒಂದು ಭಾವನೆ.
ಸರ್,
ಸುಮಾರು ಒಂದು 15,000ಕ್ಕೂ ಹೆಚ್ಚು, ಒಂದು 20,000 ಜನವರೆಗೂ ಸಹ ನಾವು ಬರೋಂಥದ್ದು ಒಂದು ಗುರಿನ ನಮ್ಮ ಮಂತ್ರಿಗಳು ನಮಗೆ ಟಾಸ್ಕ್ ಕೊಟ್ಟಿರ್ತಾರೆ. ಅದರ ಪ್ರಯತ್ನವಾಗಿ ನಾವು ಸಹ ಪ್ರಯತ್ನ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ವಾರ್ಡಲ್ಲೂ ಸಹ ನಾಳೆಯಿಂದ ಹೋಗುವಂಥದ್ದು, ಪ್ರತಿಯೊಬ್ಬ ನಗರ ವ್ಯಾಪ್ತಿಯಲ್ಲಿರುವಂಥ ನಮ್ಮ ಮುಖಂಡರುಗಳನ್ನ ಭೇಟಿ ಮಾಡೋಂಥದ್ದು, ಸಾರ್ವಜನಿಕರನ್ನ ಕಾರ್ಯಕ್ರಮಕ್ಕೆ ಆಮಂತ್ರಿಸುವಂಥದ್ದು ಮಾಡ್ತಾ ಇದ್ವಿ. ಜೊತೆಗೆ ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಸಹ ನಮ್ಮ ಮುಖಂಡರುಗಳನ್ನ ಕರೆದು ಸಭೆ ಮಾಡಿ ಎಲ್ಲರೂ ಸಹ ಜವಾಬ್ದಾರಿ ತಗೊಂಡು ಜನನ ಕರ್ಕೊಂಬರುವಂಥದ್ದು, ಅವ್ರಿಗೆ ಬೇಕಾದಂಥ ವ್ಯವಸ್ಥೆಗಳನ್ನೆಲ್ಲ ಅವರು ಮಾಡಿಕೊಂಡು ಭಾಳ ಉತ್ಸುಕರಾಗಿ, ಆಸಕ್ತಿಯುತವಾಗಿ, ಲವಲವಿಕೆಯಿಂದ, ಖುಷಿಯಿಂದ ಒಂದು ದೊಡ್ಡ ಮಟ್ಟದ ಒಂದು ಸಮಾರಂಭನ ಯಶಸ್ವಿಗೊಳಿಸೋಣ ಅಂತೇಳಿ ಅವರಲ್ಲಿ ಇರೋಂಥ ಆಸಕ್ತಿ ನೋಡಿದ್ರೆ ನಮಗೆ ಸಂತೋಷ ಆಗ್ತದೆ, ಇದು ಯಶಸ್ಸಾಗ್ತದೆ ಅಂತೇಳಿ ನಮ್ಮ ಭಾವನೆ. ಜನನೂ ಸಹ ಬರ್ತಾರೆ ಅಂತೇಳಿ ನನ್ನ ಒಂದು ಧೈರ್ಯ.
ಮುಂಚಿತವಾಗಿ ತಾವು ಕಾಂಗ್ರೆಸ್ ಪಕ್ಷದಿಂದನೇ ಸಂಘಟನೆ ಮಾಡಿದ್ರಿ. ಆಮೇಲೆ ಈಗ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಿಂತೂ ಹೆಚ್ಚಿನ ಮತ ತಗೊಂಡು ಈ ಕ್ಷೇತ್ರದಲ್ಲಿ ಜನಪ್ರಿಯ ನಾಯಕರಾಗಿ ಹೊರಹೊಮ್ಮಿದ್ದೀರಿ ಸರ್. ಈಗ ಪಕ್ಷದಲ್ಲೇ ಭಿನ್ನಮತ ಇದೆ. ಈ ಕಾರ್ಯಕ್ರಮದ ನಂತರ ಆದ್ರೂ ಪಕ್ಷ ಒಂದು ಮಾಡಲಿಕ್ಕೆ ಏನಾದರೂ ಮುಖ್ಯಮಂತ್ರಿಗಳ ಜೊತೆ ವಿಶೇಷವಾದಂಥ ಸಭೆ ಏನಾದರೂ ಇದೆಯಾ ಸರ್?
ರಾಜ್ಯದಲ್ಲಿ ಈಗ ಕಾಂಗ್ರೆಸ್ ಸರ್ಕಾರ ಇರೋಂಥದ್ದು, ಹಿಂದಿನಿಂದನೂ ನಾವು ಸಹ ಕಾಂಗ್ರೆಸ್ ಪಕ್ಷದಲ್ಲೇ ಪ್ರಯತ್ನ ಮಾಡಿ ಮಾಡ್ತಾ ಇರೋಂಥದ್ದು ಇಡೀ ಜನತೆಗೆ ಗೊತ್ತಿದೆ. ಈಗಲೂ ಸಹ ಕಾಂಗ್ರೆಸ್ ಪಕ್ಷ ನಮ್ಮನ್ನು ಬರಮಾಡಿಕೊಂಡು ನಿಮಗೆ ಒಂದು ಒಳ್ಳೆಯ ಸಂದರ್ಭದಲ್ಲಿ ನಿಮ್ಗೆ ಏನು ಗೌರವ ಸಿಗಬೇಕು, ಆ ಸ್ಥಾನ ಸಿಗಬೇಕು, ಅದು ಸಿಗುತ್ತೆ. ನೀವು ಕೆಲಸ ಮಾಡಿ, ನಿಮ್ಮ ಕೆಲಸ ನೀವು ಮಾಡಿ, ಉಳಿಕೆ ಇದನ್ನು ನನಗೆ ಬಿಡಿ ಅಂತೇಳಿ ವರಿಷ್ಠರಾದಿಯಾಗಿ ಪ್ರತಿಯೊಬ್ಬರು ಸಹ ನನ್ನ ಕಿವಿ ಮಾತು ಹೇಳಿದ್ದಾರೆ. ಹಾಗಾಗಿ ಬೇರೆ ಸಾಕಷ್ಟು ಒಂದು ರೀತಿ ಮಾತಾಡೋಂಥದ್ದನ್ನೆಲ್ಲನೂ ಸಹ ನಾವು ಅಷ್ಟಾಗಿ ತಗೊಳ್ಳದೆ ನಮ್ಮ ಕೆಲಸನ ನಾವು ವರಿಷ್ಠ ಹೇಳ್ದಂಗೆ ನಮ್ದು ಏನಿದೆಯೋ ಆ ಗುರಿನ ನಾವು ಮುಟ್ಟೋಂಥದ್ದು, ಸಾರ್ವಜನಿಕ ಸೇವೆ ಮಾಡೋಂಥದ್ದು, ಪಕ್ಷ ಸಂಘಟನೆ ಮಾಡೋಂಥದ್ದು, ಇದು ದಿನನಿತ್ಯದ ಕಾಯಕ ಆಗಿದೆ. ಹಂಗಾಗಿ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀವಿ. ಅದು.